ಎಲ್ಲರಿಗೂ ನಮಸ್ಕಾರ, Nisarga Paakashale ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಈ ನೆಲ್ಲಿಕಾಯಿಯದ್ದು ಲೇಹವನ್ನು ನಾವು ಮನೆಯಲ್ಲಿ ಹೇಗೆ ಮಾಡಬಹುದು ಅಂತ ನೋಡುವ. ನಾನಿಲ್ಲೊಂದು 10 ನೆಲ್ಲಿಕಾಯಿಯನ್ನು ತಗೊಂಡಿದ್ದೇನೆ. ಅದಕ್ಕೆ ಸೇರಿಸಲಿಕ್ಕೆ ನಾನು ತಗೊಂಡಿರುವಂಥದ್ದು ಜೋನಿ ಬೆಲ್ಲ, ಹಾಗೆ ಸ್ವಲ್ಪ ಕಾಳುಮೆಣಸಿನ ಪೌಡರನ್ನು ತಗೊಂಡಿದ್ದೇನೆ. ಈ ನೆಲ್ಲಿಕಾಯಿ ಅನ್ನುವಂಥದ್ದು ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು. ಇಮ್ಯುನಿಟಿ ಬೂಸ್ಟರ್ ಅಂತ ನಾವು ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳ್ಬೋದು. ಹೇರಳವಾದಂತಹ ವಿಟಮಿನ್ ಸಿ ಇದೆ ಇದರಲ್ಲಿ. ನಮ್ಮ ಸ್ಕಿನ್ನಿಗಿರ್ಬೋದು, ಹ್ಯಾರಿಗಿರ್ಬೋದು ಅಥವಾ ಡೈಜೆಷನಿಗೂ ಕೂಡ ಈ ನೆಲ್ಲಿಕಾಯಿ ಅನ್ನುವಂಥದ್ದು ತುಂಬ ಒಳ್ಳೆಯದೇ. ಹಾಗೆ ಈ ಜೋನಿ ಬೆಲ್ಲ ನೋಡಿ, ಅದು ಸಿರಪಿನ ಹಾಗೆ ಕಾಣ್ತದೆ ನಮಗೆ. ತುಂಬ ಅಯರ್ನ್ ಕಂಟೆಂಟ್ ಇರುವಂತಹ ಬೆಲ್ಲ ಇದು. ಅದು ಕೂಡ ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದೇ. ಸೊ ಇದನ್ನು ಸೇರಿಸ್ಕೊಂಡೀಗ ನಾವೊಂದು ಲೇಹ ಮಾಡ್ಕೊಳ್ತಾ ಇರೋದು. ಈಗ ಮೊದಲಿಗೆ ನಾವು ಮಾಡಬೇಕಾದದ್ದು ಈ ನೆಲ್ಲಿಕಾಯಿಯನ್ನು ತುರ್ಕೊಳ್ಬೇಕು. ನಾನು ಈ ತುರಿಮಣೆಯನ್ನು ತಗೊಂಡಿದ್ದೇನೆ. ಈ ತುರಿಮಣೆಯಲ್ಲಿ ನಾವು ಇದನ್ನು ತುರ್ಕೊಳ್ಳುವ. ಈಗ ನೆಲ್ಲಿಕಾಯಿ ತುರ್ಕೊಂಡಾಗಿದೆ. ನಾವು ಇನ್ನೂ ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಈ ಜೋನಿ ಬೆಲ್ಲ ಹಾಗೆ ಈ ಕಾಳುಮೆಣಸಿನ ಪುಡಿ ಎಲ್ಲ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮಗುಚಿ ಲೇಹದ ಹದಕ್ಕೆ ತರಬೇಕಾದದ್ದು. ಬೆಲ್ಲ ನಿಮಗೆ ಸಿಹಿಗೆ ಬೇಕಾದಷ್ಟು ಬೆಲ್ಲವನ್ನು ನಾವು ಯೂಸ್ ಮಾಡ್ಬೋದು. ಹಾಗೆ ಖಾರಕ್ಕೆ ಬೇಕಾದಷ್ಟು ಪೆಪ್ಪರ್ ಪೌಡರನ್ನು ನಾವು ಯೂಸ್ ಮಾಡಿಕೊಳ್ಳುವ. ನಾನೊಂದು ಬಾಣಲೆ ತಗೊಂಡಿದ್ದೇನೆ. ಆ ಬಾಣಲೆಯಲ್ಲಿ ಈ ಮೂರನ್ನು ಕೂಡ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಒಂದು 2 ಮಿನಿಟ್ಸ್ ಹೈ ಫ್ಲೇಮಲ್ಲಿಟ್ಟು ಮತ್ತು ನಾನು ಅದನ್ನು ಲೋ ಫ್ಲೇಮಿಗೆ ತಂದಿದ್ದೇನೆ. ಇಲ್ಲದಿದ್ದರೆ ತಳ ಕರಟಿ ಹೋಗ್ಬೋದು. ಈಗ ಇದು ಬಿಸಿ ಆಗ್ತಾ ಇದ್ದ ಹಾಗೆ ನೆಲ್ಲಿಕಾಯಿ ನೀರು ಬಿಡಲಿಕ್ಕೆ ಶುರುವಾಗಿದೆ. ಸೊ ಅದೆಲ್ಲ ನೀರೆಲ್ಲ ಹೋಗಿ ಒಂದು ಗಟ್ಟಿ ಅಂಟಿನ ಲೇಹ, ಅಂದರೆ ಅಂಟಾಗಿ ಸಿಗ್ತದೆ ನಮಗೆ. ಅಷ್ಟು ತನಕ ನಾವಿದನ್ನು ಕುದಿಸಬೇಕು. ನೋಡಿ, ಆ ನೆಲ್ಲಿಕಾಯಿ ನೀರು ಬಿಡ್ತಾ ಉಂಟು. ನೆಲ್ಲಿಕಾಯಿ ಮತ್ತು ಬೆಲ್ಲ ಸೇರಿದಾಗ ಹೇಗೆ ನಮಗೆ ಈ ನೀರು ಕಾಣ್ತದೆ ಅಂತ ನಿಮಗೆ ಕಾಣ್ಬೋದು. ನಾವು ಯಾವುದೇ ರೀತಿಯಾದ ಬೇರೆ ಯಾವುದೇ ನೀರನ್ನೆಲ್ಲ ಎಂತ ಸೇರಿಸ್ಕೊಳ್ಳಿಕ್ಕಿಲ್ಲ. ಈಗ ಇದೆಲ್ಲ ಇಂಗಿ ಹೋಗಬೇಕು, ಒಳ್ಳೆ ಪಾಕ ಬರಬೇಕು, ಒಂಥರ ಅಂಟು ನಮಗೆ ಸಿಗ್ತದೆ, ಅಂಟಿನ ಹಾಗೆ ಲೇಹ ನಮಗೆ ಸಿಗ್ತದೆ. ಅಲ್ಲಿ ತನಕ ನಾವಿದನ್ನು ಮಗುಚ್ಕೊಂಡು ಬಿಸಿ ಮಾಡ್ತಾ ಮಗುಚ್ಕೊಳ್ತಾ ಇರಬೇಕು. ನೀವು ಉರಿಯನ್ನು ಮೀಡಿಯಮ್ ಲೋ ಮಾಡಿಕೊಂಡು ಬೇಯಿಸ್ಕೊಳ್ಬೋದು. ಈಗ ನೋಡಿ, ನೀರೆಲ್ಲ ಇಂಗಿ ಒಂಥರ ಅಂಟು ಪಾಕದ ಹಾಗೆ ನಮಗೆ ಸಿಗ್ತದೆ. ಇನ್ನೊಂದು ಸ್ವಲ್ಪ ಹೊತ್ತು ನಾವಿದನ್ನು ಬೇಯಿಸ್ಕೊಳ್ಳುವ. ನೋಡಿ, ನೆಲ್ಲಿಕಾಯಿ ಲೇಹ ಈಗ ರೆಡಿಯಾಗಿದೆ. ಇದು ತಣ್ಣದ ನಂತರ ನಾವೊಂದು ಏರ್ಟೈಟ್ ಡಬ್ಬದಲ್ಲಿ ಅಥವಾ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಬೋದು. ಇದನ್ನು ನಾವು ಸ್ಟೋರ್ ಮಾಡಿಕೊಳ್ಬೋದು, ಪಕ್ಕ ಹಾಳಾಗೋದಿಲ್ಲ. ದಿನ ಒಂದು ಅರ್ಧ ಅರ್ಧ ಸ್ಪೂನ್ ತಿಂದರೂ ಕೂಡ ನಮ್ಮ ಹೆಲ್ತಿಗೆ ಇದು ತುಂಬ ಒಳ್ಳೆಯದೇ. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.